ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಆ್ಯಂಡ್ ಹಲೋ, ನಾನು ಹಲೋ ಅನ್ನೋಕ್ಕಿಂತ ಮುಂಚೆ ನನ್ನ ಮಗಳ ಬಾಯ್ ಅಂತಿದ್ದಾಳೆ. ಹಾಯ್, ಹಲೋ, ನಮಸ್ತೆ, welcome back to my channel. ನಾನು Savitha. ಆ್ಯಂಡ್ ಇವಾಗ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನಕ್ಕೆ ಹೋಗ್ಲಿಕ್ಕೆಲ್ಲ ರೆಡಿ ಆಗಿದೆ. ಆ್ಯಂಡ್ ಬನ್ನಿ ಎಲ್ಲರೂ ಕುಕ್ಕೆ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನ ಆಶೀರ್ವಾದ ಪಡೆದು ಒಳ್ಳೆಯದಾಗಲಿ ಅಂತ ಬೇಡ್ಕೊಳ್ಳೋಣ. ಓಕೆ, ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ. ಬಾಯ್ ಬಾಯ್ ಬಾಯ್.
ಏನು ಗೊತ್ತಾ, ನನ್ನಲ್ಲಿ ಅಡ್ಜಸ್ಟ್ ಮಾಡ್ಕೊಳ್ಳುವಂತಹ ಗುಣ ಸ್ವಲ್ಪ ಜಾಸ್ತಿನೇ ಇದೆ. ನಾವು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀವಿ ಅಂತ ಅಂದರೆ ಅದು ಖಂಡಿತವಾಗ್ಲೂ ನೆಗೆಟಿವ್ ಅಲ್ಲ, ನೆಗೆಟಿವ್ ಅಂತ ಖಂಡಿತ ಅಲ್ವೇ ಅಲ್ಲ. ಸೊ ಆ ಅಡ್ಜಸ್ಟ್ ಮಾಡ್ಕೊಳ್ಳೋ ಗುಣದಲ್ಲಿ ನನ್ನ ಬಗ್ಗೆ ನನಗೆ ತುಂಬ ಖುಷಿಯೂ ಇದೆ ಮತ್ತು ಹೆಮ್ಮೆಯೂ ಇದೆ. ನನ್ನ ಪಕ್ಕ ಒಬ್ಬರು ಲೇಡಿ ಕೂತಿದ್ದಾರೆ. ನಿಜವಾಗ್ಲೂ ಮೈಸೂರಿಂದ ಜರ್ನಿ ಸ್ಟಾರ್ಟ್ ಆಗೋದಕ್ಕೆ ಕುಕ್ಕೆಗೆ ಹೋಗೋವರೆಗೂ ನಿಜವಾಗ್ಲೂ she trouble me like hell. Husband ಪಕ್ಕ ನೋಡಿ, ನಾವು ಮೂರು ಸೀಟಲ್ಲಿ ಕೂತಿರೋದು, ಹಸ್ಬೆಂಡ್ ಪಕ್ಕ ಪ್ಲೇಸ್ ಅದೇ, ಹಸ್ಬೆಂಡ್ ಪಕ್ಕ ಪ್ಲೇಸ್ ಇದ್ರೂ ಅವ್ರ ಕೈ ಅರ್ಧ ನನ್ನ ಕತ್ತತ್ರ ಬಂದಿದೆ, ಅರ್ಧ ಅಷ್ಟು ಭುಜನ ಕತ್ತತ್ರ ಬಂದಿದೆ. ಓಕೆ ಆಯಿತು, ಸ್ವಲ್ಪ ದಪ್ಪಾಗಿದ್ದರು, ಸೊ ನಾವು ಅದಕ್ಕೆ ರೆಸ್ಟ್ರಿಕ್ಷನ್ ಮಾಡೋಕ್ಕೂ ಆಗಲ್ಲ, ಓಕೆ ಅಡ್ಜಸ್ಟ್ ಮಾಡ್ಕೊಂಡು ಹೋಗೋಣ, ದೇವಸ್ಥಾನಕ್ಕೆ ಹೋಗ್ತಾ ಇರೋದು, ಸುಮ್ಮನೆ ಏನಕ್ಕೆ ಕಿರಿಕಿರಿ ಮಾಡ್ಕೊ ಹೋಗೋದು ಅಂತ ಸೈಲೆಂಟಾಗಿ ಆದೆ. ಸ್ವಲ್ಪ ಒಂದು ಫಾರ್ಟಿ ಫೈವ್ ಮಿನಿಟ್ಸ್ ಜಸ್ಟ್ ನಾವು ಮೈಸೂರು ಬಿಟ್ಟರೆ, ಸಿಟಿ ಬಿಟ್ಟ ತಕ್ಷಣ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಒಂದು ಕಡೆ ಗೊರಕೆ, ಗೊರಕೆನ ನಾವು ಖಂಡಿತವಾಗ್ಲೂ ಅವಾಯ್ಡ್ ಮಾಡೋಕ್ಕಾಗಲ್ಲ, ಅದು ಕೆಲವ್ರಿಗೆ ಸಹಜವಾಗಿ ಬಂದ್ಬಿಟ್ಟಿರುತ್ತೆ, it is okay. So ಅದನ್ನು ಖಂಡಿತವಾಗ್ಲೂ ನಾವು ಸಹಿಸಲೇಬೇಕು, ಅದರಲ್ಲಿ ಬೇರೆ ಎರಡು ಮಾತೇ ಇಲ್ಲ ಅದು. ಸೊ ನಿದ್ದೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ತಲೆ ಬಂದು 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 ನನ್ನ ಕತ್ತತ್ರನೇ ಬೀಳ್ತಾಯಿದೆ. ಸೊ ನಾನು ಒಂದೆರಡು ಸಲ ಏನೋ ಸಾಫ್ಟಾಗಿ ಆ ಕಡೆ ಪುಷ್ ಮಾಡಿದೆ, ಓಕೆ ಆಯಿತು. ಆ ಕಡೆಗೆ ಮತ್ತೆ ಕೂತ್ಕೋತಾರೆ, ಮತ್ತೆ ಇನ್ನೇನು ಎರಡು ಸೆಕೆಂಡ್ ಆಗಿರಲಿ ಮತ್ತೆ ಬಿದ್ದು ಬಂದು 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 ನನ್ನ ಕತ್ತತ್ರನೇ ತಲೆ ಬೀಳ್ತಾಯಿದೆ. ಫಸ್ಟ್ ಆಫ್ ಆಲ್ ಅವ್ರ ಹಸ್ಬೆಂಡ್ ಹತ್ರ ಸೀಟಿರೋ ಕಡೆ ಅಷ್ಟೊಂದು ಜಾಗ ಇದೆ, ಆರಾಮಾಗಿ ಕೂತ್ಕೋಬೋದು, ಆರಾಮಾಗಿ ನಿದ್ರೆ ಮಾಡ್ಬೋದು. ಅಂದರೆ ಜನ ನಮ್ಮನ್ನು ಯಾವ ಥರ, ಯಾವ ರೀತಿಯಲ್ಲಿ, ಯಾವ ಆ್ಯಂಗಲಲ್ಲಿ ನೋಡ್ತಾರೆ ಅಂತ ಅಂತ ಅಂದರೆ ನಾವು ಅಡ್ಜಸ್ಟ್ ಮಾಡ್ಕೋತಾ ಇದ್ದೀವಿ ಅಂತ ಅಂದ ತಕ್ಷಣಕ್ಕೆ ನಮ್ಮನ್ನು ಆ ಕ್ಷಣದಲ್ಲೇ ಅಳ್ದು ತೂಗಿ ನಮ್ಮ ಯೋಗ್ಯತೆನ ಡಿಸೈಡ್ ಮಾಡಿಬಿಡ್ತಾರೆ. ಸೊ ನನಗಂತೂ ಈ ವಿಚಾರದಲ್ಲಿ ತುಂಬಾ ಬೇಜಾರಾಯಿತು. ಟಿಲ್ ಕುಕ್ಕೆ ಸುಬ್ ಕುಕ್ಕೆ ರೀಚ್ ಆಗೋವರೆಗೂ ಹೇಳಬೇಕು ಅಂತ ಎಷ್ಟೋ ಸಲ ಪ್ರಯತ್ನ ಪಟ್ಟೆ. ಬಟ್ ಆದರೆ ನನ್ನ ಕೋಪನ ನನ್ನಲ್ಲೇ ಅದ್ಮಿಟ್ಕೊಂಡು ಸೊ ಏನು ಮಾತಾಡಲಿಲ್ಲ. ನೋಡೋಕ್ಕೆ ನನ್ನ ತಾಯಿ ಥರ ಇದ್ದಾರೆ, ತಾಯಿ ಥರ ಏಜ್ ಆಗಿದೆ, it is okay. ನನ್ನ ನನ್ನಮ್ಮ ಏನಾದರೂ ಪಕ್ಕದಲ್ಲಿ ಕೂತ್ಕೊಂಡಿದ್ರೆ ಖಂಡಿತ ಅಷ್ಟು ಟಾರ್ಚರ್ ಅಂತೂ ನಮ್ಮ ಅಪ್ಪನೇ ಕೊಡ್ತಿರ್ಲಿಲ್ಲ. ಆರಾಮಾಗಿ ಮನಿಕಂಡು ಅವರು ನಿದ್ರೆ ಮಾಡೋರು. ಫಸ್ಟ್ ಆಫ್ ಆಲ್ ಅಷ್ಟು ಫ್ಯಾಟಿ ಲೇಡಿನೂ ಅಲ್ಲ, it's okay ಅಂದ್ಕೊಂಡು ಸೊ ರೀಚ್ ಆದ್ವಿ. ಬೆಳಗ್ಗೆ ಎದ್ದು ದರ್ಶನ ಮಾಡೋಣ ಅಂತ ದೇವಸ್ಥಾನಕ್ಕೆ ಹೋದರೆ ದೇವಸ್ಥಾನದಲ್ಲಿ ಬೆಳಿಗ್ಗೆ ಹಾಂ ಹಾಗೆ ಬೆಳಿಗ್ಗೆ ಆರೂವರೆಯಿಂದ ಮಧ್ಯಾಹ್ನ ಎರಡು ಗಂಟೆಯವರೆಗೆ ಹೊರಗಡೆಯಿಂದ ಬರುವಂತಹ ಭಕ್ತಾದಿಗಳಿಗೆ ದರ್ಶನವನ್ನು ಸ್ಟಾಪ್ ಮಾಡಿದರು. ಯಾಕಂತಂದರೆ ಮೂಲ ವಿಗ್ರಹ ಮೃತ್ತಿಕ ಪ್ರಸಾದ ತೆಗೆಯುವ ಕೆಲಸವನ್ನು ಸ್ಟಾಪ್ ಮಾಡಿದರು. Because of ಮೂಲ ವಿಗ್ರಹ ಮೃತ್ತಿಕ ಪ್ರಸಾದ ತೆಗೆಯುವ ಕಾರ್ಯಕ್ರಮ ಅಂದರೆ ಇರೋದ್ರಿಂದ. ಸೊ ಹಾಗಾಗಿ ದರ್ಶನ ಸ್ಟಾಪ್ ಮಾಡಿದರು. ಸೊ ಲಕ್ಕಿಲಿ ನಮಗೂ ಆ ಮೃತ್ತಿಕ ನಿಜವಾಗ್ಲೂ ಸಿಕ್ತು. ನಾನು ಅಂದ್ಕೊಂಡೆ I am so blessed, ಒಳ್ಳೆ ದಿನ ಬಂದಿದ್ದೀನಿ ಅಂತ. ಬಟ್ ಅದ್ರ ಬಗ್ಗೆ ನನಗೆ ಐಡಿಯಾ ಇರಲಿಲ್ಲ. ಬಟ್ ಸ್ವಲ್ಪ ಐಡಿಯಾ ಇತ್ತು. ಬಟ್ ಅಲ್ಲಿಗೆ ರೀಚ್ ಆದಮೇಲೆ ನಿಜವಾಗ್ಲೂ ಗುರುರಾಯರ ಆಶೀರ್ವಾದ ಅಂತಲೇ ಹೇಳ್ಬೋದು. ಸೊ ಅವರ ಆಶೀರ್ವಾದದಿಂದ ನಾನು ಅಲ್ಲಿ ಸೆಕ್ಯೂರಿಟಿ ಹತ್ರ ಕೇಳಿಕೊಂಡೆ, ಬಿಡಲ್ಲ ಅಂತ ಹೇಳಿದ್ರು. ಬಟ್ ರಿಕ್ವೆಸ್ಟ್ ಮಾಡಿ ಆಲ್ಮೋಸ್ಟ್ ಫಾರ್ಟಿ ಫೈವ್ ಮಿನಿಟ್ಸ್ ನಾನು ಗೇಟ್ ಹತ್ರನೇ ನಿಂತ್ಕೊಂಡಿದ್ದೆ, ಎಕ್ಸಿಟ್ ಗೇಟ್ ಹತ್ರ. ಆಲ್ಮೋಸ್ಟು ಆ ಮೃತ್ತಿಕನ ಅಲ್ಲಿ ಕೆಲಸ ಮಾಡುವಂತಹ ಅರ್ಚಕರಿಗಾಗಿರ್ಬೋದು, ಆ ಫ್ಯಾಮಿಲಿಯವ್ರಿಗಾಗಿರ್ಬೋದು, ಮತ್ತು ಆ ದೇವಸ್ಥಾನದಲ್ಲಿ ಕೆಲಸ ಮಾಡುವಂಥ ಸಿಬ್ಬಂದಿ ವರ್ಗದವರು, ಅವ್ರ ಫ್ಯಾಮಿಲಿಯವರು, ಮತ್ತು ಆ ಹೊಟ್ಟೆಪಾಡಿಗೋಸ್ಕರ ದೇವಸ್ಥಾನದ ಮುಂಭಾಗದಲ್ಲಿ ಅಲ್ಲಿ ಇಲ್ಲಿ ಚಿಕ್ಕ ಪುಟ್ಟ ಅಂಗಡಿ ಇಟ್ಕೊಂಡಿರುವಂತಹ ವ್ಯಕ್ತಿಗಳು ಬಂದು ಮೃತ್ತಿಕನ ಈಸ್ಕೊತಾ ಇದ್ರು. ಬಟ್ ರಿಕ್ವೆಸ್ಟ್ ಮಾಡಿ ಒಳಗಡೆ ಹೋಗಿ ಮೃತ್ತಿಕ ಈಸ್ಕೊಂಡೆ, ಮೃತ್ತಿಕನ ಈಸ್ಕೊಂಡೆ. ತುಂಬ ಖುಷಿ ಆಯಿತು. ನಾನು ಒಳಗಡೆ ಹೋದಾಗ ಒನ್ ಓ ಕ್ಲಾಕು, ಸೊ ಒನ್ ತರ್ಟಿಗೆ ಆಲ್ಮೋಸ್ಟು ಜನನ ದರ್ಶನಕ್ಕೆ ಅಂತ ಒಳಗಡೆ ಬಿಟ್ಟು ಲೈನಲ್ಲಿ ಕ್ಯೂ ಅಪ್ ಮಾಡಿಸಿದ್ರು. So thank you so much. ಅವ್ರ ಹೆಸರು ನಾನು ತಿಳ್ಕೊಳಕ್ಕಾಗಲಿಲ್ಲ, security name. Thank you so much. So ನನ್ನ ಕಡೆಯಿಂದ, ಗುರುರಾಯರ ಕಡೆಯಿಂದ ಅಂತ ಹೇಳ್ತಾ ಇದ್ದೀನಿ. ಬಟ್ ಆಮೇಲೆ ಲೈನಲ್ಲಿ ವೆಯ್ಟ್ ಮಾಡಿ ಟೂ ಓ ಕ್ಲಾಕ್ಗೆ ಎಕ್ಸಾಕ್ಟಾಗಿ ಟೂ ಓ ಕ್ಲಾಕಿಗೆ ದರ್ಶನ ಆಯಿತು. ನಿಜವಾಗಿ I am so blessed blessed blessed. ನಾನು ಅಷ್ಟು ರೀತಿ ಅಂದರೆ ಅಷ್ಟು ಚಂದವಾಗಿ ದರ್ಶನ ಕೊಡ್ತಾರೆ ಸುಬ್ರಹ್ಮಣ್ಯ ಸ್ವಾಮಿ ಅಂತ ಅಂದ್ಕೊಂಡಿಲ್ಲ. ಬಟ್ ತುಂಬ ಖುಷಿ ಆಯಿತು, ಮನಸ್ಸಿಗೆ ಖುಷಿ, ನೆಮ್ಮದಿ, ಶಾಂತಿ ಎರಡೂ ಸಿಕ್ತು. ಸೊ ಒಳ್ಳೆಯದಾಗಲಿ ಎಲ್ಲರಿಗೂ, ಸರ್ವೇ ಜನ ಸುಖಿನೋ ಭವಂತು. ಸೊ ಇದು ನೋಡಿ, ಇವಾಗಷ್ಟೇ ಅವರು ದರ್ಶನಕ್ಕೆ ಬಿಟ್ಟಿದ್ದು. ಬಟ್ ನನ್ನ ಮುಖದಲ್ಲಿ ನೋಡಿ ಖುಷಿನ, ಅಷ್ಟೊತ್ತು ವೆಯ್ಟ್ ಮಾಡಿ, ನೈಟಿಂದ ವೆಯ್ಟ್ ಮಾಡಿ, ಸೊ ಒಂದು ಮುಕ್ಕಾಲಿಗೆ ಸೊ ದರ್ಶನ ಮುಗಿಸ್ಕೊಂಡು ನಾನು ನಾನಿದ್ದಂತಹ ವಸತಿ ಗೃಹಕ್ಕೆ ಬಂದವಾಗ ಆಲ್ಮೋಸ್ಟು ಎರಡು ಟೂ ಟ್ವೆಲ್ ಆಗಿತ್ತು. ಸೊ ಸಿಸ್ಟರ್ನ ಕಳಿಸಿದ್ದೆ.
Sir, thank you.
So two ಫಾರ್ಟಿಗೆ ಬಸ್ ಇದೆ ಅಂತ ಹೇಳಿದ್ರು. ಸೊ ನಾನು ಎಕ್ಸಿಟ್ ಮುಗಿಸ್ಕೊಂಡು ಸೊ ಅಲ್ಲಿಂದ ಹೊರಟಾಗ ಟೂ ಫಾರ್ಟಿ ಆಗಿತ್ತು. I am so happy and Swami Subrahmanya.
ಆಯಿತು, ಚೆಕ್ಔಟ್ ಮುಗಿಸಿ ಹೊರಡ್ತಾ ಇದ್ದೀವಿ. ಟು ಫೋರ್ಟಿಗೆ ಬಸ್ ಇದೆ ಫ್ರಮ್ ಕುಕ್ಕೆಯಿಂದ ಮೈಸೂರಿಗೆ. ಆ್ಯಂಡ್ let's see ಬಸ್ಸಲ್ಲಿ ಸೀಟ್ ಸಿಗುತ್ತಾ ಅಥವಾ ಬೇರೆ ಏನಾದರೂ ಪ್ಲ್ಯಾನ್ ಮಾಡಬೇಕಾ ಅಂತ. ನಮ್ಮ ಸಿಸ್ಟರ್ ಆಲ್ರೆಡಿ ಬಸ್ ಸ್ಟ್ಯಾಂಡ್ ಹತ್ರ ಹೋಗಿ ಬಸ್ ಎಷ್ಟು ಗಂಟೆಗಿದೆ ಅಂತ ಕೇಳ್ಕೊಂಡಿದ್ದಾರೆ. ಆ್ಯಂಡ್ ಟೂ ಫೋರ್ಟಿಗೆ ಅಂತ ಹೇಳಿದ್ದಾರೆ. ಸೊ ಜಸ್ಟ್ ದರ್ಶನ ಆಯಿತು. ದರ್ಶನ ಮಾತ್ರ ಅದ್ದೂರಿ ಲೆವೆಲಿಗೆ ಆಯಿತು, ತುಂಬ ಖುಷಿ ಆಯಿತು. ಆ್ಯಂಡ್ ಸಿಗೋಣ, ಬಾಯ್.
ಸೊ ಹಾಗೆ ಪ್ರಸಾದ ಕೂಡ ಸ್ವೀಕರಿಸೋಕ್ಕಾಗಲಿಲ್ಲ, ಯಾಕಂದರೆ ಟೂ ಟ್ವೆಲ್ಲಿಗೆ ನಾನು ಹೋಗಿ ಚೆಕ್ಔಟ್ ಮಾಡಿಸ್ದೆ ನಾನಿರುವಂಥ ವಸತಿ ಗೃಹಕ್ಕೆ. ಮತ್ತು ಟೂ ಫೋರ್ಟಿಗೆ ಬಸ್ ಇರೋ ಕಾರಣ ಹೋಗಿ ಪ್ರಸಾದ ಸ್ವೀಕರಿಸೋಕ್ಕೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ಸೊ ಹಾಗೆ ಬಂದ್ವಿ. ಬತ್ತ ಹಾಗೆಯೇ ಕೋತಿಗಳು ನೋಡಿ ಹೆಂಗೆ ಮಾಡ್ತಿದೆ ಕೋತಿಗಳ ಸಹವಾಸ. ನಿಜ ನಾನು ಎಲ್ಲೋದ್ರೂ ಇವು ಮಾತ್ರ ಕಣ್ಣಿಗೆ ಕಾಣಿಸ್ಕೊತಾ ಇರ್ತವೆ, ಬಟ್ ಖುಷಿ ಆಗುತ್ತೆ. But I am missing them so badly. ನನ್ನ ಪಾ ಹಾಗೆ ಸೀಟ್ ಆರಾಮಾಗಿ ಸಿಕ್ತು, ಜರ್ನಿ ಸ್ಟಾರ್ಟ್ ಆಯಿತು. ನಾವು ಮೈಸೂರಿಗೆ ರೀಚ್ ಆದಾಗ ನೈನ್ ಓ ಕ್ಲಾಕ್ ಆಯಿತು. ತುಂಬ ಲೇಟಾಗಿ ರೀಚ್ ಆದ್ವಿ, because ನಾವು ಆನ್ the way ಬರಬೇಕಾದ್ರೆ ಕಂಡಕ್ಟ್ರು, ಡ್ರೈವರು ಮತ್ತು ಅಲ್ಲಿ ಲೋಕಲಿನ್ಸ್ ಮತ್ತು ಸ್ವಲ್ಪ ಗಲಾಟೆ ಸ್ಟಾರ್ಟ್ ಆಗಿ ಸ್ಟಾರ್ಟ್ ಆಗಿತ್ತು, because bus ನಿಲ್ಲಿಸಲ್ಲ ಅನ್ನೋ. ಹಾಂ, ನೈನ್ ತರ್ಟಿ ಫೈವ್ ಆಯಿತು ನಾನು ಆಟೋ ಇಟ್ಕೊಂಡು ಮನೆಗೆ ಬರೋಷ್ಟೊತ್ತಿಗೆ. ಸೊ ವೀಡಿಯೋನ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್, ಲೈಕ್, ಶೇರ್, ಕಮೆಂಟ್ ಮಾಡಿ ಅಂತ ಹೇಳ್ತಾ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಬಾಯ್.